ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Industry kannada ಚಾನೆಲ್ಗೆ ಸ್ವಾಗತ. ಉಪಯೋಗಿಸಿಕೊಂಡು ನಿನ್ನ ಜೊತೆ ಇಲ್ಲಿಯವರೆಗೂ ಬಂದು ಬಿಟ್ಟಿದ್ದಾರೆ. ಗೌತಮಿಗೆ ಪತಿ ಅಭಿಷೇಕ್ ಬುದ್ಧಿ ಮಾತು. ಬಿಗ್ ಬಾಸ್ ಮನೆಯಲ್ಲಿ ಮಂಜು ಗೌತಮಿ ಗೆಳೆತನದ ಬಗ್ಗೆ ಸಖತ್ ಚರ್ಚೆಯಾಗಿತ್ತು. ಗೌತಮಿ ಅವರಿಂದ ದೂರ ಇರುವಂತೆ ಮಂಜುಗೆ ತಂಗಿ ದೀಪಿಕಾ ನೇರವಾಗಿ ಹೇಳಿದ್ದರು. ಗೆಳೆತನ ಬಿಟ್ಟು ಆಟ ಆಡಲು ಗೌತಮಿ ಸಹ ಈ ಹಿಂದೆ ಮಂಜುಗೆ ಹಲವು ಬಾರಿ ಹೇಳಿದ್ದರು. ನೀನು ಹೊರಗಡೆ ಬಂದ ತಕ್ಷಣ ಸುದೀಪ್ ಸರ್ಗೆ thanks ಹೇಳಬೇಕು, ಅವರು ಹೇಳ್ತಾ ಇರುವ ಪಾಯಿಂಟ್ಸ್ಗೆ. ಆದರೆ ದುರಾದೃಷ್ಟವಶಾತ್ ಅದನ್ನು ನೀವ್ಯಾರೂ ಅರ್ಥ ಮಾಡಿಕೊಳ್ತಿಲ್ಲ. ನಿನಗೆ ಮಾತ್ರ ಬಂದರೆ ನೀನು ಕೇರ್ ಮಾಡು, ಅಕ್ಕಪಕ್ಕದವರದ್ದು ಬಂದರೆ ಅದು ಅವರ ಪ್ರಾಬ್ಲಮ್. ಬೇರೆಯವರು ಸಹಾಯ ಕೇಳಿದರೆ ಸಹಾಯ ಮಾಡೋದು ನಿನ್ನ ನೇಚರ್, ಅದನ್ನ ಬಿಡಬೇಡ. ಯಾವುದೋ ಸನ್ನಿವೇಶದಲ್ಲಿ ಅವರು ಅವರ ಚಾಯ್ಸ್ ಅಂತ ಹೋಗಿಬಿಟ್ಟರೆ ನಿನಗೆ ಬೇಜಾರಾಗುತ್ತದೆ. ಗೇಮ್ ಅಂತ ಬಂದರೆ ಯೋಚನೆ ಮಾಡಬಾರದು. ಒಂದು ಪಾಯಿಂಟ್ನಲ್ಲಿ ನೀವು ಅವರನ್ನ ತುಳಿದು ಮುಂದೆ ಹೋಗಬೇಕು ಎಂದು ಪರೋಕ್ಷವಾಗಿ ಗೌತಮಿಗೆ ಅಭಿಷೇಕ್ ಸಂದೇಶ ನೀಡಿದರು. ಆಗ ಯಾರನ್ನೂ ತುಳಿದು ಮುಂದೆ ಹೋಗಲ್ಲ, ಅವರನ್ನ ದಾಟಿ ಮುಂದೆ ಹೋಗ್ತೀನಿ ಅಷ್ಟೇ ಎಂದರು Gowtami jadav. ನೀನು ತುಂಬಾ ಒಟವದತಿದ್ಯಾ, ಅದನ್ನ ಆಡಿ ಉಪಯೋಗಿಸಿಕೊಂಡು ಬಿಟ್ಟಿದ್ದಾರೆ. ಉಪಯೋಗಿಸಿಕೊಂಡು ನಿನ್ನ ಜೊತೆ ಇಲ್ಲಿಯವರೆಗೂ ಬಂದು ಬಿಟ್ಟಿದ್ದಾರೆ. ಅದು ನಿನಗೆ ಅರ್ಥವೇ ಆಗಲಿಲ್ಲ.